ಪ್ರೀತಿಯ ಪುಟಾಣಿಗಳೇ, ಈ ದಿನ ನಾವು ಕಾಂಪೋಸ್ಟ್ ಗೊಬ್ಬರ ತಯಾರಿಸುವ ವಿಧಾನವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ಶಾಲಾ ಸುತ್ತಮುತ್ತಲಿನ ವಾತಾವರಣ ಮರಗಿಡಗಳ ಎಲೆಗಳಿಂದ ಕೂಡಿರುತ್ತೆ. ಇಂಥ ಎಲೆಗಳನ್ನು ಒಂದೆಡೆ ಸಂಗ್ರಹಿಸಿ ಕೆಂಪು ಹುಳುಗಳ ಸಹಾಯ, ಅಂದರೆ ಎರೆಹುಳುಗಳ ಸಹಾಯದಿಂದ ಗೊಬ್ಬರವನ್ನು ತಯಾರಿಕೆ ಮಾಡ್ಬೋದು. ಈ ವಿಧಾನಕ್ಕೆ ನಾವು ಕಾಂಪೋಸ್ಟ್ ಗೊಬ್ಬರ ತಯಾರಿಕೆ ವಿಧಾನ ಅಂತೇಳಿ ಕರಿತೀವಿ. ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸಲಿಕ್ಕೆ ನಾವು ಮೊದಲು ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ಒಂದು ಸ್ಥಳದಲ್ಲಿ ಆಯತಾಕಾರದ 12 ಅಡಿ ಉದ್ದ, 8 ಅಡಿ ಅಗಲ ಇರುವಂತಹ ಒಂದು ಆಯತಾಕಾರದ ಒಂದು ತೊಟ್ಟಿಯನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಅದು 2 ಅಡಿ ಎತ್ತರವನ್ನು ಹೊಂದಿರಬೇಕು. ನೀವು ಸಿಮೆಂಟಿನಿಂದನಾದರೂ ತೊಟ್ಟಿಯನ್ನು ನಿರ್ಮಾಣ ಮಾಡಿಕೊಳ್ಬಹುದು, ಇಲ್ಲ ಗ್ರೋಯಿಂಗ್ ಬ್ಯಾಗ್ ರೀತಿ ಸಿಗ್ತಕ್ಕಂತಹ ಆಯತಾಕಾರದ ತೊಟ್ಟಿಗಳನ್ನು ಬಳಕೆ ಮಾಡ್ಬೋದು. ಇಲ್ಲವಾದರೆ ರಿಂಗ್ಗಳು, ಸಿಮೆಂಟಿನ ರಿಂಗ್ಗಳು, ಅವುಗಳನ್ನು ಕೂಡ ಬಳಸ್ಕೊಳ್ಬಹುದು. ಜೊತೆಗೆ ಬ್ಯಾರಲ್ನಲ್ಲಿ ಕೂಡ ನಾವು ಈ ಒಂದು ಎರೆಗೊಬ್ಬರವನ್ನು ತಯಾರಿಸ್ಬೋದು. ಎರೆಗೊಬ್ಬರ ತಯಾರಿಕೆಯಲ್ಲಿ ಏನನ್ನು ನಾವು ಬಳಕೆ ಮಾಡಬಹುದು ಅಂತ ನೋಡೋದಾದರೆ, ನಮ್ಮ ಶಾಲೆಯಲ್ಲಿ ಉಂಟಾಗುವಂತಹ ಗಿಡಗಳ ಎಲೆಗಳು, ಜೊತೆಗೆ ಅಡುಗೆ ಮನೆಯ ತ್ಯಾಜ್ಯ, ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳನ್ನು ನಾವು ಉಪಯೋಗಿಸ್ಕೊಳ್ಬೋದು. ಸಿದ್ಧವಾಗಿರುವಂತಹ ಆಯತಾಕಾರದ ತೊಟ್ಟಿಯಲ್ಲಿ ಅಡುಗೆ ಮನೆಯ ತ್ಯಾಜ್ಯ, ಕೃಷಿ ತ್ಯಾಜ್ಯ, ಮರಗಿಡಗಳ ಎಲೆಗಳು, ಹಣ್ಣಿನ ಸಿಪ್ಪೆಗಳನ್ನು ಹರಡ್ಕೊಳ್ಳೋದು. ಅದರ ಮೇಲೆ ಒಂದು ಪದರದಷ್ಟು ಮಣ್ಣನ್ನು ಹರಡೋದು. ಜೊತೆಗೆ ತೆಂಗಿನ ನಾರನ್ನು ಕೂಡ ಚಿಕ್ಕದಾಗಿ ಕತ್ತರಿಸ್ಕೊಂಡು ಅದನ್ನು ಕೂಡ ಹರಡಿ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ತೇವಗೊಳಿಸಬೇಕು. ಈಗ ಸಿದ್ಧ ಆಗಿರುವಂತಹ ಆಹಾರದ ಹೊದಿಕೆ, ಇದು ಯಾರಿಗೆ ಆಹಾರ? ನಾವು ತೆಗೆದುಕೊಂಡು ಬರುವಂತಹ ಕೆಂಪು ಹುಳುಗಳಿಗೆ ಆಹಾರವಾಗಿರುತ್ತೆ. ಹಾಗಾದರೆ ಯಾವ ರೀತಿ ಕೆಂಪು ಹುಳುಗಳನ್ನು ನಾವು ಬಳಸಬೇಕು? ನಿಸರ್ಗದಲ್ಲಿ ಎರೆಹುಳುಗಳು ನೈಸರ್ಗಿಕವಾಗಿ ಗೊಬ್ಬರವನ್ನು ತಯಾರಿಸುವಲ್ಲಿ ಸಹಾಯ ಮಾಡ್ತವೆ. ಅದರಿಂದನೇ ಎರೆಹುಳುಗಳನ್ನು ರೈತನ ಮಿತ್ರ ಅಂತೇಳಿ ಕರಿತೀವಿ. ನೂರಾರು ಜಾತಿಯ ಎರೆಹುಳುಗಳಿದ್ದಾವೆ. ಅಂತಹ ಎರೆಹುಳುಗಳಲ್ಲಿ ಕೃಷಿ ತ್ಯಾಜ್ಯವನ್ನು ತಿಂದು ಗೊಬ್ಬರವನ್ನಾಗಿಸುವಂತಹ ಜಾತಿಯ ಎರೆಹುಳುಗಳನ್ನು, ಅಂದರೆ ಕೆಂಪು ಹುಳುಗಳನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ಐಸೀನಿಯಾ ಫೆಟಿಡಾ ಎಂಬಂತಹ ಎರೆಹುಳು ಕೃಷಿ ತ್ಯಾಜ್ಯವನ್ನು ತಿಂದು ಸಾವಯವ ಗೊಬ್ಬರವನ್ನು ತಯಾರಿಸುತ್ತೆ. ಹಾಗಾಗಿ ಆ ರೀತಿಯ ಎರೆಹುಳುಗಳನ್ನು ಆಯ್ದು ನಾವು ಸಿದ್ಧಪಡಿಸಿರುವಂತಹ ತೊಟ್ಟಿಯಲ್ಲಿ ಅವುಗಳನ್ನು ಬಿಡಬೇಕಾಗುತ್ತೆ. ಮೇಲ್ಹೊದಿಕೆ ತೇವಾಂಶವನ್ನು ಕಾಯ್ದಿರಿಸೋದಕ್ಕೋಸ್ಕರ ಮೇಲ್ಹೊದಿಕೆಯನ್ನು ಹೊಚ್ಚಿ ಅವುಗಳನ್ನು ಬೆಚ್ಚಗಿಡಲಿಕ್ಕೆ ನಾವು ಕ್ರಮವಹಿಸಬೇಕು.
ಎರೆಹುಳುವನ್ನು ಆಯ್ಕೆ ಮಾಡಬೇಕು. ಹೀಗೆ ಆಯ್ಕೆ ಮಾಡಿದಂತಹ ಎರೆಹುಳುವನ್ನು ಆಯತಾಕಾರದ ತೊಟ್ಟಿಯಲ್ಲಿ ಇರುವ ಆಹಾರದ ಹೊದಿಕೆಯ ಜೊತೆಗೆ ಬಿಡಬೇಕು. ಈ ಆಹಾರದ ಹೊದಿಕೆ ಕ್ರಮೇಣ ಕೊಳಿತಾ ಹೋಗುತ್ತೆ. ಕೊಳೆಯುತ್ತಿರುವಂಥ ಆಹಾರವನ್ನು ಈ ಒಂದು ಎರೆಹುಳುಗಳು ತಿನ್ನುತ್ತಾ ಅವುಗಳನ್ನು ವಿಸರ್ಜಿಸ್ತಾ ಹೋಗ್ತವೆ. ಅವು ವಿಸರ್ಜಿಸಿದಂತಹ ವಸ್ತು ನಮಗೆ ಗೊಬ್ಬರವಾಗಿ ದೊರೆಯುತ್ತಾ ಹೋಗುತ್ತೆ. 2ರಿಂದ 3 ತಿಂಗಳ ಕಾಲ ಅವಧಿಯಲ್ಲಿ ಹೆಚ್ಚಿನ ಪ್ರಮಾಣದ ಎರೆ ಗೊಬ್ಬರ ನಮಗೆ ಲಭ್ಯ ಆಗುತ್ತೆ. ನಾವಿಲ್ಲಿ ಕ್ರಮವಹಿಸಬೇಕಾಗಿರುವಂತಹ ಅಂಶಗಳು ಯಾವ್ಯಾವು ಅಂತಂದರೆ, ಈ ಎರೆ ಗೊಬ್ಬರಕ್ಕಾಗಿ ನಿರ್ಮಾಣ ಮಾಡಿರುವ ತೊಟ್ಟಿಯ ಕಡೆಗೆ ಹೆಚ್ಚಿನ ಪ್ರಮಾಣದ ನೀರು ಹರಿಯೋದನ್ನು ತಪ್ಪಿಸುವಂಥದ್ದು, ಮತ್ತು ಎರೆಹುಳುಗಳು ಆ ಜಾಗವನ್ನು ಬಿಟ್ಟು ಬೇರೆ ಜಾಗಕ್ಕೆ ಹೋಗದ ರೀತಿಯಲ್ಲಿ ನಾವು ಅವುಗಳನ್ನು ಕಾಪಾಡಬೇಕಾಗುತ್ತೆ. ಮತ್ತು ಆಗಾಗ್ಗೆ ಅವುಗಳಿಗೆ ಅವಶ್ಯಕತೆ ಇರುವಂತಹ ನೀರಿನ ಪ್ರಮಾಣವನ್ನು ಕೂಡ ನಾವು ಅವುಗಳಿಗೆ ಒದಗಿಸಬೇಕು. ಮತ್ತು ಆ ಮೇಲ್ಭಾಗ ಕೂಡ ಬಿಸಿಲಿನಿಂದ ಒಣಗದ ರೀತಿಯಲ್ಲಿ ಮತ್ತು ಹುಳುಗಳು ಸಾಯದ ರೀತಿಯಲ್ಲಿ ಮೇಲ್ಭಾಗದಲ್ಲಿ ಹುಲ್ಲನ್ನಾಗಲಿ ಅಥವಾ ಗೋಣಿ ಚೀಲವನ್ನಾಗಲಿ ಅಥವಾ ಮರಗಳನ್ನಾಗಲಿ ಹಾಗೆಯೇ ಮೇಲ್ಛಾವಣಿಗಳನ್ನು ಕೂಡ ನಿರ್ಮಾಣ ಮಾಡುವ ಮೂಲಕ ನಾವು ಆ ಗೊಬ್ಬರವನ್ನು ಎರೆಹುಳುಗಳಿಂದ ತಯಾರಾಗುವ ರೀತಿಯಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಕಡಿಮೆ ಅವಧಿಯಲ್ಲಿ ಎರೆಗೊಬ್ಬರವನ್ನು ಯಾವ ರೀತಿ ತಯಾರು ಮಾಡೋದು ಅಂದರೆ, ಹೆಚ್ಚಿನ ಸಂಖ್ಯೆಯ ಎರೆಹುಳುಗಳನ್ನು ಒಂದೆಡೆಗೆ ಬಿಡುವಂಥದ್ದು. ಆಗ ಅಲ್ಲಿರುವಂಥ ಆಹಾರವನ್ನೆಲ್ಲ ಆ ಹುಳುಗಳು ತಿಂದು ಆಹಾರ ಮುಗಿದ ನಂತರ ಅವು ಬೇರೆಡೆ ಹೋಗಲಿಕ್ಕೆ ಸಿದ್ಧ ಆಗ್ತವೆ. ಅಂಥ ಒಂದು ಸಂದರ್ಭವನ್ನು ನಾವು ನೋಡಿಕೊಂಡು ಆ ಎರೆಹುಳುಗಳನ್ನು ಮತ್ತೊಂದು ಆಯತಾಕಾರದ ತೊಟ್ಟಿಯಲ್ಲಿ ಆಹಾರವನ್ನು ಸಂಗ್ರಹಿಸಿ ಅಲ್ಲಿಗೆ ವರ್ಗಾಯಿಸುವ ಮೂಲಕ ಕಡಿಮೆ ಅವಧಿಯಲ್ಲಿ ನಾವು ಎರೆಗೊಬ್ಬರವನ್ನು ಪಡ್ಕೊಳ್ಬೋದು. ಸಿದ್ಧವಾದಂತಹ ಎರೆಗೊಬ್ಬರ ಕೈಗೆ ಅಂಟದ ರೀತಿಯಲ್ಲಿ ಇದ್ದಾಗ ಉತ್ತಮ ಗುಣಮಟ್ಟದ ಎರೆಗೊಬ್ಬರ ಅಲ್ಲಿ ತಯಾರಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಈಗ ಸಿದ್ಧಗೊಂಡಂತಹ ಎರೆಗೊಬ್ಬರವನ್ನು ನಮ್ಮ ಶಾಲೆಯಲ್ಲಿ ನಿರ್ಮಾಣ ಮಾಡ್ತಾ ಇರುವಂತಹ ಕೈತೋಟಕ್ಕೆ ನಾವು ಬಳಕೆ ಮಾಡ್ಕೊಳ್ಬೋದು. ಕೈತೋಟದಲ್ಲಿರುವ ಹಣ್ಣಿನ ಗಿಡಗಳಿಗೆ, ಬೇರೆ ಯಾವುದೇ ರೀತಿಯ ತರಕಾರಿ ಗಿಡಗಳಿಗೆ ನಾವು ಈ ಗೊಬ್ಬರವನ್ನು ಬಳಕೆ ಮಾಡಿದ್ದೇ ಆದರೆ ಅವುಗಳಿಂದ ಬರುವಂತಹ ಫಸಲು ಉತ್ತಮವಾದ ಗುಣಮಟ್ಟವನ್ನು ಹೊಂದಿರುತ್ತೆ ಮತ್ತು ಯಾವುದೇ ಕ್ರಿಮಿನಾಶಕಗಳಿಂದ ಮುಕ್ತವಾಗಿರುತ್ತೆ. ಸಾವಯವ ಕೃಷಿಯನ್ನು ನಾವು ಮಾಡಿದಂತಹ ಅನುಭವ ನಮಗೆ ಸಿಗುತ್ತೆ.
ಈ ರೀತಿ ತಯಾರಿಸಿದಂತಹ ಎರೆಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಶಾಲಾ ಕೈತೋಟಕ್ಕೆ ಬಳಕೆ ಮಾಡಿಕೊಂಡು ಹಣ್ಣು ಮತ್ತು ತರಕಾರಿ ಗಿಡಗಳನ್ನು ಬೆಳ್ಕೊಳ್ಬೋದು. ಈ ರೀತಿಯಾಗಿ ನಾವು ಈ ದಿನ ಇಕೋ ಕ್ಲಬ್ ವತಿಯಿಂದ ಎರೆಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ತಯಾರಿಕಾ ವಿಧಾನವನ್ನು ತಿಳಿದುಕೊಂಡಿದ್ದೇವೆ. ಇಂತೆಯೇ ನಿಮ್ಮ ಪ್ರೀತಿಯ ವೀಣಾ ಹೆಮ್ಮೆನ್, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕುಡುಗರಳ್ಳಿ, ಸಕಲೇಶಪುರ ತಾಲೂಕು. ಧನ್ಯವಾದಗಳು.